ಹಂಗೆ ಕಂಟಿನ್ಯೂಟಿ ಮಾಡಿ.
ಎಸ್, ಈಗ ಬಟ್ಟೆ ಅಂಗಡಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಕೂಡ ಅಂದ್ರೆ ಆ ಒಂದು ವಿಚಾರನ ಇಟ್ಕೊಂಡು ನಿನ್ನನ್ನು ದೂರ್ ಕೊಟ್ಟಿದ್ರಿ. ಏನೆಲ್ಲ ದೂರಿನಲ್ಲಿ ಮೆನ್ಷನ್ ಮಾಡಿದ್ರೆ ಬಹಳ ಮುಖ್ಯವಾಗಿ ಅನ್ನುವಂಥದ್ದು?
ಬಹಳ ಮುಖ್ಯವಾಗಿ ಅಂತಂದ್ರೆ ಆ ಬಟ್ಟೆ ಅಂಗಡಿಯನ್ನ ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ಕೂಡ ಹಾಕಿರುವಂತ ಹಣದಲ್ಲಿ ಮಾಡಿದೀವಿ. ಹತ್ತೊಂಬತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂತ ಹೇಳಿದೀವಿ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಸಬ್ಮಿಟ್ ಮಾಡಿದೀವಿ. ಆ ಬ ನಾವು ಬರ್ದಿರ್ತೀವಲ್ಲ ಕೈ ಬರಹದಲ್ಲಿ, ಅದನ್ನು ಕೂಡ ನಾನು ಪ್ರಸಾರ ಮಾಡಿದ್ದೆ. ಕೆಲವರು ಏನ್ ಅನ್ಕೊಂಡ್ರು ಅಂತಂದ್ರೆ ನಿನ್ನೆ ಮೊನ್ನೆ ರಚನೆ ಮಾಡಿರ್ಬೋದು ನೀವು ಇದನ್ನಂತ. ನಾವು ಅದೇ ಬರ್ದಿರ್ತಕ್ಕಂಥ ಫೋಟೋಗಳನ್ನ ನಮ್ಮಿಬ್ರಿಗೂ, ಅಂದ್ರೆ ನಮ್ಮಿಬ್ರು ವ್ಯವಹಾರದಲ್ಲಿ ಪಾರ್ಟ್ನರ್ಶಿಪ್ ಆಗಿರೋದ್ರಿಂದ ಪಿ ಡಿ ಎಫ್ ಅಲ್ಲಿ ಹಾಗೇನೆ ಫೋಟೋದಲ್ಲಿ ಈಗ ಮಾರ್ಚ್ ಹದಿನೆಂಟನೇ ತಾರೀಕು ಅಂತ ನಾನು ತೋರಿಸ್ತೀನಿ ಅಂದ್ರೆ ಮಾರ್ಚ್ ಹದಿನೆಂಟನೇ ತಾರೀಕು ನಮ್ಮ ವಾಟ್ಸಪ್ ಅಲ್ಲಿ ಇರುತ್ತೆ. ಅದನ್ನ ಚೇಂಜ್ ಮಾಡೋಕ್ಕಾಗುತ್ತಾ?
ಅಲ್ಲ, Chandan Gowda ಅವರ ಬಟ್ಟೆ ಅಂಗಡಿಯ ಮಾಲೀಕರು ಯಾರು ನಿಜವಾಗಿ ಅನ್ನುವಂಥದ್ದು?
Chandan Gowda ಅವರ ಬಟ್ಟೆ ಅಂಗಡಿಯ ಮಾಲೀಕರು ಬಂದು ಹೆಸರು ಅರಮನೆ ಕಲೆಕ್ಷನ್ ಅಂತ. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಪಾಲುದಾರ ನಾನು, ಫಿಫ್ಟಿ ಪರ್ಸೆಂಟ್ ಪಾಲುದಾರ ಆಕಾಶ್ ಅಂತ ಇಲ್ಲೇ ಇದ್ದಾರೆ. ಮಾತಾಡ್ಸಿ ನೀವು ಕೇಳಿ.
ಎಸ್, ಆಕಾಶ್ ಅವರೇ, ಈಗ ಒಂದಷ್ಟು ಅಂದ್ರೆ ನಿಮ್ಮ ಬಟ್ಟೆ ಅಂಗಡಿಗೆ ಪಾರ್ಟ್ನರ್ ಅಂತ ಹೇಳಿ ಹೇಳ್ತಾ ಇದ್ರು. ಐವತ್ತು ಲಕ್ಷ ಫಂಡಿಂಗ್ ಬಂದಿದೆ ಅನ್ನುವಂತಹ ಒಂದು ಬಲವಾದ ಒಂದು ಆರೋಪ ಇದೆ ಸುಮಂತ್ ಅನ್ನುವಂಥವ್ರು ಮಾಡಿರುವಂತದ್ದು. ಏನ್ ಹೇಳ್ತೀರಾ ಇದಕ್ಕೆ?
ಆರೋಪ ಏನು ಸರ್, ಯಾರು ಬೇಕಾದ್ರೂ ಮಾಡ್ತಾರೆ ಸರ್, ಪ್ರೂವ್ ಮಾಡೋಕ್ಲ ಸರ್ ಅದನ್ನ. ಆರೋಪ ಯಾರು ಬೇಕಾದ್ರೂ ಮಾಡ್ತಾರೆ, ಅದು ಹೆಂಗ್ ಬಂತು ಯಾವ ಕಡೆಯಿಂದ ಬಂತು ಪ್ರೂವ್ ಮಾಡಲಿ ಅವನು. ಆರೋಪ ಮಾಡಿದ್ನಲ್ಲ, ಪ್ರೂವ್ ಮಾಡಲಿ ಅವನು. ಸುಮ್ ಸುಮ್ಮನೆ ಆರೋಪ ಮಾಡಬೇಕು. ಆರೋಪ ಮಾಡೋಕೆ ಅವಶ್ಯಕತೆ ಏನೈತೆ ಅವನಿಗೆ? ಅವನ ಹಿಂದೆ ಯಾರು ಅವ್ರೆ, ಏನು ಅವ್ರು ಏನು ಹೇಳ್ಕೊಟ್ರೆ ಅವನಿಗೆ ಅದು ಬಂದು ಹೇಳಿ. ಒಟ್ಟೆ ಪೊಲೀಸರು ಕರ್ತಾರಲ್ಲ, ಬಂದು ಹೇಳ್ಬೇಕಿತ್ತು. ಏನಕ್ಕೆ ಬಂದಿಲ್ಲ ಇವತ್ತು ಅವನು? ಏನಕ್ಕೆ ಬಂದಿಲ್ಲ ಅವನು ಇವತ್ತು?
ಅಲ್ಲ, ನಿಮಗೆ ಯಾವಾಗ ಗೊತ್ತಾಯ್ತು ಈಗ ಫಂಡಿಂಗ್ ದುಡ್ಡಿಂದಾನೇ ಬಟ್ಟೆ ಅಂಗಡಿ ಮಾಡಿರುವಂತ ವಿಚಾರ ನಿಮ್ ಕಿವಿಗೆ ಯಾವಾಗ ಬಿದ್ದಿದ್ದು?
ಸರ್ ಫಂಡಿಂಗ್ ಯಾವನ್ ಸರ್ ಮಾಡ್ತಾನೆ, ಏನಕ್ಕೆ ಸರ್ ಮಾಡ್ತಾನೆ? ಕಷ್ಟಪಟ್ಟು ಸರ್ ಒಂದೊಂದು ರೂಪಾಯಿ ದುಡ್ಡ ಕೂಡಿಟ್ಟು ಸಂಪಾದನೆ ಮಾಡಿ ನಾವು ಚಿಕ್ಕಪೇಟೆಗೆ ಹೋಗಿ ಗಾರ್ಮೆಂಟ್ಸ್ಗೆ ಹೋಗಿ ಮೂಟೆ ಹೊತ್ತು, ನಾನಲ್ಲ ಮತ್ತೆ ಅಣ್ಣನ ಬಂದಿದ್ದಾರೆ, ಮೂಟೆ ಹೊತ್ತಿದ್ದೀವಿ ನಾವು, ಕಷ್ಟಪಟ್ಟಿದ್ದೀವಿ. ಒಂದು ಬಿಸ್ನೆಸ್ ಮಾಡೋಕೆ ಒಂದು ಇಷ್ಟಪಡೋ ಒಂದು ಕಷ್ಟಪಡಬೇಕು. ಇಷ್ಟಪಟ್ಟಿದ್ದೀವಿ, ಕಷ್ಟಪಟ್ಟಿದ್ದೀವಿ ನಾವು. ಎರಡೂ ಕೂಡ ಮಾಡೋ ಅಂಗಡಿ ಮಾಡೋದು ನಾವು. ಸುಮ್ ಸುಮ್ಮನೆ ಯಾವನ ಯಾವನ ಬಂದು ಟೀಕೆ ಹೊಡೋಪೆ ಮಾತ್ರ ನಾವು ಕೇಳಕ್ಕೆ ನಾವು ತಯಾರಿಲ್ಲ. ಯಾಕೆಂದ್ರೆ ಡಾಕ್ಯುಮೆಂಟ್ ಬೇಕು, ಡಾಕ್ಯುಮೆಂಟ್ ನಾವು ಕೊಡ್ತೀವಿ. ಏನು ಬೇಕು ನಿಮಗೆ? ಪಾರ್ಟ್ನರ್ಶಿಪ್ ಡೀಡ್ ಬೇಕಾ, ಜಿ ಎಸ್ ಟಿ ನಂಬರ್ ಬೇಕಾ, ಅಂಗಡಿ ನೇಮ್ ಬೇಕಾ, ಏನು ಬೇಕು ನಿಮ್ಗೆ ಕೊಡ್ತೀವಿ ನಾವು. ಅದನ್ನ ಐವತ್ತು ಲಕ್ಷ ತಗೊಂಡು ಅಂಗಡಿ ಮಾಡೋಂತ ಏನಕ್ಕೆ ಅವ್ನಿಗೆ ಏನು ಅವ್ನಿಗೆ ಏನು ಆಧಾರ ಕೇಳಕ್ಕೆ ಅವನು?
ಅಲ್ಲ, ಈ ರೀತಿಯಾಗಿ ಬಟ್ಟೆ ಅಂಗಡಿ ಮೇಲೆ ಆರೋಪ ಮಾಡ್ಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಹೇಳಿ.
ಅದು ನೀವು ಹೇಳ್ಬೇಕು ಇವಾಗ, ನೀವು ಮೀಡಿಯಾದಾಗ ಹೇಳ್ಸ್ಬೇಕು ಇವಾಗ, ಕಮ್ಮಿ ಪೊಲೀಸರು ಕರ್ಸಿ ಹೇಳ್ಬೇಕು ಈಗ ಅವ್ನಿಗೆ. ಹಂಗ ಅದ್ರ ಆರೋಪ ಮಾಡೋಕ್ಕೆ ಅಂತ ಏನು ಡಾಕ್ಯುಮೆಂಟ್ ಐತಾರೆ ಅವನ ಹತ್ರ? ಸುಮ್ ಸುಮ್ಮನೆ ಆರೋಪ ಏನಕ್ಕೆ ಮಾಡ್ಬೇಕು ಅವನು? ಅದರಿಂದ ಏನು ಯೂಸ್ ಅವ್ನಿಗೆ? ಅದರಿಂದ ಏನು ಬರುತ್ತೆ ಅವ್ನಿಗೆ? ಅದರಿಂದ ಏನು ಲಾಭ ಅವ್ನಿಗೆ? ಅದು ನೀವು ಹೇಳ್ಸ್ಬೇಕು ಇವಾಗ. ನಿಮಗೆ ಬಿಟ್ಟಿದ್ದೀವಿ ಇವಾಗ. ಜನ ಅಣ್ಣ ಎಲ್ಲ ಥರ ವಿಡಿಯೋ ಮಾಡಿದ್ದಾರೆ, ಎಲ್ಲ ಥರ ಅವ್ನ ಬಗ್ಗೆ ಒಂದು ವಾರದಿಂದ ಬಾ ಬಾ ಅನ್ಕೊಂಡು ಬಂದಿಲ್ಲ, ಕರೆಕ್ಟಾಗಿ ರಿಕ್ವೈರ್ ಕೊಟ್ಟಿಲ್ಲ. ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಪೊಲೀಸರು ಮಾತು ಕೂಡ ಬಂದಿಲ್ಲ ಅವನು.
ಓಕೆ, ನೀವು ಬಟ್ಟೆ ಅಂಗಡಿ ಪಾರ್ಟ್ನರ್ ಯಾವತ್ತಿಂದ, ನಿನ್ನೆ ಮೊನ್ನೆಯಿಂದ ಅಂತಾರೆ ಅಥವಾ ಯಾವಾಗ ಪ್ರಾರಂಭ ಆಯ್ತು ನಿಮ್ಮ ಪಾರ್ಟ್ನರ್ಶಿಪ್, ಹೆಂಗೆ ಏನು?
ಡೇ ಒನ್ನಿಂದ ಡೇ ಒನ್ನಿಂದ ಸರ್ ನಮ್ಮ ಅಂಗಡಿ ಓಪನ್ ಆಗೋಕ್ಕೂ ಮುಂಚೆ ನಾವು ಕೂತಿ ಮಾತಾಡಿ ಈ ಥರ ಮಾಡಬೇಕು ಅಂತ ಬಟ್ಟೆ ಅಂಗಡಿ ಮಾಡೋದು ನಾವು. ಯಾವನ್ ಯಾವನ್ ನೆನ್ನೆ ಮೊನ್ನೆ ಬಂದು ಹಿತ್ತಳೆ ಕಿವಿ ಮಾಡ್ಕೊಂಡು ಹೇಳ್ತಾನೆ ಕೇಳಕ್ಕೆ ನಾವು ತಯಾರಿಲ್ಲ. ನಿಮ್ಗೆ ಏನು ಬೇಕು ಪ್ರೂಫ್ ನಾನು ಕೊಡ್ತೀನಿ. ನಮ್ಮ ಹತ್ರ ಪ್ರೂಫ್ ಇದೆ ಸರ್. ನಮ್ಮ ಅಂಗಡಿ ಪರವಾಗಿ ನಿಮ್ಗೆ ಯಾವ ರೀತಿ ಪ್ರೂಫ್ ಬೇಕೋ ಅದಕ್ಕೆ ನಾನು ಕೊಡ್ತೀನಿ. ಜಿ ಎಸ್ ಟಿ ನಂಬರ್ ಬೇಕಾ ಅಥವಾ ಅಗ್ರಿಮೆಂಟ್ ಪೇಪರ್ ಬೇಕಾ, ಎ ಟು ಜೆಡ್ ನಾನು ಕೊಡ್ತೀನಿ.
ಆಮೇಲೆ ಪ್ರತಿಯೊಂದು ವ್ಯವಹಾರನ ನಾವು
ನಿಮ್ ನಿಮ್ ಹೆಸರು?
ಆಕಾಶ್ ಅಂತ ಸರ್.
ಎಸ್, ಹೇಳಿ ಚಂದನ್ ಅವರೇ, ಮಾತಾಡ್ತಿದ್ರಿ, ಏನ್ ಏನ್ ವಿಷಯ?
ಪ್ರತಿಯೊಂದು ವ್ಯವಹಾರನ ನಾವು ಕ್ಯಾಶಲ್ಲಿ ಮಾಡಿಲ್ಲ, ಅಕೌಂಟ್ ಥ್ರೂನಲ್ಲೇ ಮಾಡಿದ್ವಿ. ಸೊ ಹಾಗಾಗಿ ನಮಗೆ ಬಲವಾದ ನಂಬಿಕೆ ಇದೆ ಕಾನೂನು ಅದನ್ನು ಸರಿ ಮಾಡುತ್ತೆ ಅಂತ. ಆ ಅಕೌಂಟ್ ಥ್ರೂನಲ್ಲಿ ಇರ್ತಕ್ಕಂಥ ನಮ್ಮ ಹಣ ಯಾವುದು, ನಾವು ಅದನ್ನ ಎಲ್ಲೆಲ್ಲಿಗೆ ಇನ್ವೆಸ್ಟ್ಮೆಂಟ್ ಮಾಡಿದೀವಿ. ಸೊ ಕ್ಯಾಶಲ್ಲಿ ತಗೊಂಬಂದ್ಬಿಟ್ಟು ಕೊಟ್ಟಿರ್ಬೋದು ಅಂತಂತಾರಲ್ಲ, ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ ಅಷ್ಟನ್ನು ಕೂಡ ನಾವು ಅಕೌಂಟ್ ಥ್ರೂನಲ್ಲೇ ಮಾಡಿರೋದ್ರಿಂದ ನಮ್ಗೆ ಬಲವಾದ ನಂಬಿಕೆ ಇದೆ. ಇವ್ರು ಪ್ರೂವ್ ಮಾಡಲಿ.
ನಾವ್ ಇನ್ನೇನು ಮಾತಾಡಲ್ಲ. ಸಾಮಾಜಿಕವಾಗಿ ಮರ್ಯಾದೆ ಕಳೆದಿದ್ದಾರೆ, ಬಟ್ಟೆ ಅಂಗಡಿ ಹೆಸರಲ್ಲಿ ಮಾಡಿದ್ದಾರೆ. ಎಷ್ಟೋ ಜನ ನಾನು ಗಮನಿಸ್ತಾ ಇದೆ, ನನ್ನ ಬಟ್ಟೆ ಅಂಗಡಿ ಬಿಟ್ಟಿದ್ನಲ್ಲ ವಿಡಿಯೋ, ಅಲ್ಲಿಗೆ ಹೋಗಿ ಇದು ಐವತ್ತು ಲಕ್ಷ ಫಂಡಿಂಗ್ ದುಡ್ಡಲ್ಲಿ ಬಟ್ಟೆ ಮಾಡಿರೋ ಬಟ್ಟೆ ಅಂಗಡಿ, ಯಾರು ಹೋಗ್ಬೇಡಿ ಇಲ್ಲಿಗೆ ಅಂತ ಕಮೆಂಟ್ ಹಾಕ್ತಿದ್ದಾರೆ ಕೆಲವರು. ಇದನ್ನ ಯಾರು ಯಾರು ಸರಿ ಮಾಡ್ತಾರೆ ಈಗ? ಯಾರು ಸರಿ ಮಾಡ್ತಾರೆ ಈಗ?
ನಾನು ಹೇಳೋದು ಒಂದು ಕಡೆ Dharmasthala case ಸಂಬಂಧಪಟ್ಟಾಗ ನೀವು ಸೌಜನ್ಯನ ಪರನೋ ಅಥವಾ ನ್ಯಾಯದ ಪರನೋ ಒಂದಷ್ಟು ವಿಡಿಯೋಗಳನ್ನ ಮಾಡ್ತೀರಾ ಸರಿ, ಆದ್ರೆ ಬಟ್ಟೆ ಅಂಗಡಿನೇ ಟಾರ್ಗೆಟ್ ಮಾಡಿದ್ ಯಾಕೆ ಅನ್ನುವಂಥದ್ದು ಸುಮಂತ್?
ಈಗ ನಾನು ಮೊದಲಿಗೆ ಈ ಒಂದು ಕಳಂಕವನ್ನ ಅಥವಾ ಈ ಒಂದು ಆರೋಪವನ್ನ ಫೇಸ್ ಮಾಡೋದಕ್ಕೆ ಬಲವಾದ ಸಾಕ್ಷಿ ಏನು ಅಂತಂದ್ರೆ, ನಾನು ಸೌಜನ್ಯ ಅವರ ತಾಯಿಯನ್ನ ಸಂದರ್ಶನ ಮಾಡ್ಕೊಂಡು ಬಂದಿದ್ದೆ ಮೊದಲ ಕಾರಣ. ಅಲ್ಲಿಯ ತನಕ ಯಾವುದು ಕೂಡ ನನ್ನ ಮೇಲೆ ಅಲಿಗೇಷನ್ ಬರ್ತಿರ್ಲಿಲ್ಲ. ಅವ್ರ ಪಾಡ್ಗೆ ಅವರಿದ್ರು, ಇವ್ರ ಪಾಡ್ಗೆ ಇವರಿದ್ರು. ಈ ಹುಡುಗ ನನ್ನ ಬಟ್ಟೆ ಅಂಗಡಿ ಓಪನಿಂಗ್ ಟೈಮ್ನಲ್ಲಿ ವ್ಲಾಗ್ ಮಾಡ್ತೀನಿ ಅಂತ ಬಂದಿರ್ತಾನೆ ಮದ್ದೂರಿಂದ. ಆ ಒಂದು ವಿಡಿಯೋ ಕ್ಲಿಪ್ ಇದೆಯಲ್ಲ, ನಾನು ಕೂಡ ಈ ಬಟ್ಟೆ ಅಂಗಡಿ ಓಪನಿಂಗ್ ಅಲ್ಲಿ ಇದ್ದೀನಿ ಅನ್ನೋಂಥದ್ದು, ಅದನ್ನ ನಾವು ಸಮಾಜಕ್ಕೆ ತೋರಿಸಿದ್ರೆ ಬೇಗ ನಂಬಿಡ್ತಾರೆ ಜನ ಅನ್ನುವಂಥ ಒಂದು ಹುಚ್ಚು ಭ್ರಮೆ. ಆ ಹುಚ್ಚು ಭ್ರಮೆ ಜೊತೆಗೆ ದಾಖಲೆಗಳು ಬೇಕು. ಆ ದಾಖಲೆಗಳನ್ನ ನೀವು ಸಬ್ಮಿಟ್ ಮಾಡಿ, ಸಬ್ಮಿಟ್ ಮಾಡಿದ ನಂತರ ಪ್ರೂವ್ ಮಾಡಿ, ಪ್ರೂವ್ ಮಾಡಿದ ನಂತರ ಕಾನೂನು ನಾವು ತಪ್ಪು ಮಾಡಿದೀವಿ ಅಂತ ಅನ್ಸುರೆ ಅಥವಾ ಫಂಡಿಂಗ್ ಹಣದಲ್ಲಿ ನಾವು ಮಾಡಿದೀವಿ ಅಂತ ಅನ್ಸುರೆ ಕಾನೂನು ಶಿಕ್ಷೆ ಕೊಡುತ್ತೆ. ಕಾನೂನು ಯಾರಿಗಾರು ನೆಂಟರ ಕಾನೂನು, ಯಾರಿಗಾರು ಸಂಬಂಧಿಕರ ಕಾನೂನು? ಯಾರಿಗಿಲ್ಲ ತಾನೆ. ಈ ವ್ಯವಸ್ಥೆಯ ಒಂದು ಒಂದು ಅಂಗ, ಸಂವಿಧಾನದಲ್ಲಿ ಒಂದು ಅಂಗ ಕಾನೂನು. ಅದಕ್ಕೆ ಸಂಬಂಧಪಟ್ಟಾಗ ನನಗೆ ನ್ಯಾಯ ಬೇಕು, ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಭಾವಿಸಿದ್ದೀನಿ. ಕೆಲವರು ನನ್ನ ಆಕ್ರೋಶದ ಮಾತುಗಳು, ಸಹನೆ ಮೀರಿದಂತ ಮಾತುಗಳಿಂದ ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಇಷ್ಟೊಂದು ಉರ್ಕೊಳ್ತಾ ಇದೀಯಾ, ಯಾಕೆ ಇಷ್ಟೊಂದು ಫ್ರಸ್ಟ್ರೇಷನ್ ಆಗಿ ಮಾತಾಡ್ತಾ ಇದೀಯಾ ಅಂತ ಅಂತೀರಿ. ನಿಮ್ಮನ್ನೇ ಕೇಳ್ತೀನಿ ಒಂದು ಪ್ರಶ್ನೆನ, ನೀವು ತಪ್ಪೇ ಮಾಡಿರಲ್ಲ, ಯಾವನ ಒಬ್ಬ ಬಂದು ಇವನು ದೊಡ್ಡ ಕಳ್ಳ, ಇವನು ಅಂಥವನು ಇಂಥವನು ಅಂತಂದಾಗ ನಿಮಗೆ ಮೊದಲು ಒಂದು ಕೋಪ ಬರುತ್ತೆ. ಹಾಗೇನ್ ಮಾಡ್ತೀರಿ, ಬಾ ಪ್ರೂವ್ ಮಾಡು ಅಂತ ಕರಿತೀರಿ. ನಿಮ್ಮನ್ ಮೇಲೆ ಆರೋಪ ಮಾಡ್ದಂತವನು ನಿಮ್ ಕೈಗೆ ಸಿಗ್ದಂಗೆ ಕದ್ದು ಮುಚ್ಚಿ ಓಡಾಡಿ ದೊಡ್ಡ ದೊಡ್ಡ ಮಾಧ್ಯಮಗಳ ಮುಂದೆ ಹೋಗಿ ನಿಂತ್ಕೊಂಡು ಮತ್ತೆ ಅದೇ ಅಲಿಗೇಷನ್ ಮಾಡ್ತಾನೆ ಕೈಗೆ ಸಿಗ್ದಂಗೆ ಅಂತಂದಾಗ ನೀವು ಸಹನೆಯ ಕಟ್ಟೆ ಒಡೆಯುತ್ತೆ ಇಲ್ವಾ ಹೇಳಿ? ನಾನು ನಿಮ್ಮನ್ನೇ ಕೇಳ್ತೀನಿ ಜನರನ್ನ. ನನ್ನ ಆಕ್ರೋಶಕ್ಕೆ ನನ್ನ ಆಕ್ರೋಶವನ್ನೇ ಮಿಸ್ ಬಂಡವಾಳ ಮಾಡ್ಕೊಂಡಿದ್ರು ಸರ್. ಸತ್ಯವಾಗಿ ಮಾತಾಡೋಂಥವನು ಕೋಪ ಮಾಡ್ಕೊಳ್ತಾನೆ ಸರ್. ಸುಳ್ಳು ಹೇಳೋಂಥವ್ನಿಗೆ ನಯವಂಚಕರ ತರ ಮಾತಾಡೋ ಗೊತ್ತಿರುತ್ತೆ, ಸತ್ಯ ಮಾತಾಡೋಂಥವ್ರಿಗೆ ನೈಸಾಗಿ ಮಾತಾಡೋಕೆ ಬರಲ್ಲ, ನೇರವಾಗಿ ಮಾತಾಡೋಂಥದ್ದು. ನಾನು ಅಷ್ಟು ವಿಡಿಯೋಗಳಲ್ಲಿ ನಾನು ನೇರವಾಗಿ ಮಾತಾಡಿದ್ದೀನಿ. ಒಂಬತ್ತು ಲಕ್ಷ ಫಾಲೋವರ್ಸ್ನ ಸಂಪಾದನೆ ಮಾಡೋದೇನು ಕಮ್ಮಿ ವಿಷಯ ಅಲ್ಲ. ಕನ್ನಡದ ಕೆಲವೊಂದು ಟಿವಿ ಚಾನಲ್ಗಳಿಗೂ ಅಷ್ಟು ಸಬ್ಸ್ಕ್ರೈಬರ್ಸ್ ಇಲ್ಲ. ಅದನ್ನ ಸಂಪಾದನೆ ಮಾಡಿದ್ದೀನಲ್ಲ, ಬಹುಶಃ ಅದೇ ಹೊಟ್ಟೆ ಕಿಚ್ಚಿರ್ಬೋದು ಅಂತ ಅನಿಸ್ತಿದೆ ಈಗ.
ಒಂದ್ ಕಡೆ ಆ ಮಗು ಆಗಿದೆ, ಪಾಪು ಆಗಿದೆ ಅಂತ ಹೇಳ್ತಿದ್ರಿ. ಫ್ಯಾಮಿಲಿಲಿ ಏನ್ ಹೇಳ್ತಿದ್ದಾರೆ ನಿಮಗೆ ಇವಾಗ? ಏನ್ ರೆಸ್ಪಾನ್ಸ್ ಮಾಡ್ತೀವಿ, ಯಾವ ರೀತಿಯಾಗಿ ಧೈರ್ಯ ತುಂಬ್ತಾ ಇದ್ದಾರೆ ನಿಮಗೆ?
ನಾನು ಈ ಹಿಂದೆ ಒಂದು ಮಾತು ಹೇಳಿದೆ, ಸುಳ್ಳಿನ ಜೊತೆಗೆ ಸಾವಿರ ಜನ ಇರ್ಬೋದು, ಸತ್ಯದ ಜೊತೆಗೆ ಭಗವಂತ ಇರ್ತಾನೆ. ಪ್ರೆಸೆಂಟ್ ನನ್ನ ಹೆಂಡತಿಗೆ ನನ್ನ ಮಗುಗೆ ನಾನು ಟೈಮ್ ಕೊಡದಿರಕ್ ಆಗ್ದಿರ್ಬೋದು, ಬಟ್ ಭಗವಂತನ ನೋಡ್ಕೊಂತ ಇರ್ತಾನೆ. ಅದು ನಂಬಿದ್ದೀನಿ ನಾನು. ಕಾನೂನಿನ ಸಮರಕ್ಕೆ ಇಳಿದಿದ್ದೀನಿ, ಯಾವ ಕಾರಣಕ್ಕೂ ಹಿಂದೆ ಸರಿಯುವಂತಹ ಮಾತಿಲ್ಲ. ಇಲ್ಲ ನಾನು ಇಲ್ಲಿ ಗೆಲ್ಲಬೇಕು, ಇಲ್ಲ ನಾನು ಇಲ್ಲಿ ಸೋಲ್ಬೇಕು, ಎರಡೇ ಆಪ್ಷನ್ ಇರೋದು ನನಗೆ. ಒಂದು, ನನ್ನ ಮೇಲೆ ಅಲಿಗೇಷನ್ ಮಾಡಿರೋಂಥ ಪ್ರೂವ್ ಮಾಡಬೇಕು, ಪ್ರೂವ್ ಮಾಡೋಕ್ಕಾಗದೇ ಇರೋಂಥ ನಾನು ಕಾನೂನಿನ ಚೌಕಟ್ಟಲ್ಲಿ ನಾನು ಶಿಕ್ಷೆ ಅನುಭವಿಸ್ಬೇಕು ಅಷ್ಟೇ. ನಾನು ಅದಕ್ಕೆ ಬದ್ಧ. ನಾನು
ಓಕೆ, ಮೊನ್ನೆ ನಾಲ್ಕು ದಿನದ ಹಿಂದೆನೂ ಕೂಡ ಒಂದು ಸಮಯನ ನಿಗದಿ ಮಾಡಿದ್ರು, ಒಂದು ಆರು ಗಂಟೆ ಸಂದರ್ಭದಲ್ಲಿ ಒಂದು ಸಂದರ್ಶನದಲ್ಲಿ. ಆ ಸಂದರ್ಭದಲ್ಲಿ ಕೂಡ ಬರ್ಲಿಲ್ಲ.
ಆರು ಗಂಟೆ ತನಕನೂ ಕೂಡ ಟೈಮ್ ಕೊಟ್ಟೆ, ಶನಿವಾರ ಸಂಜೆ ಆರು ಗಂಟೆ ತನಕ. ಭಾನುವಾರ ಬಿಟ್ಟಾಕ್ಬಿಟ್ಟೆ. ಇವತ್ತು ಸೋಮವಾರ ನಾನು ಕಾನೂನಿನ ಸಮರಕ್ಕೆ ನಿಂತಿದ್ದೀನಿ.
ನಂಬಿಕೆ ಇದೆ ಇವತ್ತು ಬರ್ತಾರೆ ನಂಬಿಕೆ ಇದೆ,
ನನಗೆ ಗೊತ್ತಿಲ್ಲ ಅದು. ನಂಬಿಕೆ ಇಲ್ಲ ಅಂದ್ರೆ ನೀವೇನು ನೀವೇನು ಹೇಳ್ತೀರ ಅದನ್ನ? ಈಗ ಅವನು ಮಾಡಿರ್ತಕ್ಕಂಥ ಆರೋಪಕ್ಕೆ ಬಂದು ಪ್ರೂವ್ ಮಾಡಬೇಕು. ಬರ್ತಾ ಇಲ್ಲ ಅಂದ್ರೆ ಏನರ್ಥ ಅದು? ಅಲ್ಲ, ನಿಮ್ಮನ್ನೇ ಕೇಳ್ತೀನಿ, ಬರ್ತಾ ಇಲ್ಲ ಅಂದ್ರೆ ಏನರ್ಥ ಅದು?
ಅನುಮಾನ ಬರುತ್ತೆ.
ಅಲ್ಲ, ನೀವು ಆನ್ಸರ್ ಮಾಡಿ.
ಅಲ್ಲ, ಅನುಮಾನ ಬರುತ್ತೆ ಅಂತ ಹೇಳಿ ಆರೋಪ ಆ ಆರೋಪ ಮಾಡಿರುವಂತ ಅನುಮಾನ ಬರುತ್ತೆ, ಬರ್ತಾರೆ ಇಲ್ಲ ಅಂದಾಗ ಅನುಮಾನ ಬರುತ್ತೆ.
ಯಾವ ಕಾರಣಕ್ಕೆ ಅನುಮಾನ ಬರುತ್ತೆ? ಯಾಕೆ ಅನುಮಾನ ಬರಬೇಕು? ಹಂಗಾರೆ ಅವ್ನು ಮಾಡಿರೋ ಸುಳ್ಳು ಅಂತನಾ? ಅವ್ನು ಮಾಡಿರೋ ಸುಳ್ಳು ಅಂತನಾ ಅಥವಾ ನಿಜ ಅಂತನಾ ಅನುಮಾನ ಅಂದ್ರೆ? ಅಲ್ಲ, ನೀವು ಆನ್ಸರ್ ಕೊಡಿ ನನಗೆ. ಯಾವ ಕಾರಣಕ್ಕೆ ಬರಲ್ಲ ಆತ? ಆತ ಯಾವ ಕಾರಣಕ್ಕೆ ಬರೋದಿಲ್ಲ?
ದಾಖಲಾತಿ ಇದ್ರೆ ಬರಬೇಕು, ಇಲ್ಲ ಅಂತ ಹೇಳಿದ್ರೆ ಬರಲ್ಲ ಅಂತನಾ?
ಹಾ, ಸೊ ಮುಂದಿನ ನಿಲುವೇನು ನಿಮ್ಗಳದ್ದು ಮಾಧ್ಯಮದವ್ರದ್ದು? ನಿಮ್ಮನ್ನೇ ಕೇಳ್ತೀನಿ ನಾನು.
ಅಲ್ಲ, ಇದು ಈಗ ಆರೋಪ ಪ್ರತ್ಯಾರೋಪ ಸುಮಂತ್ ಮತ್ತೆ Chandan Gowda ಅವ್ರ ಮಧ್ಯೆ ಆಗಿರುವಂತದ್ದು. ನೀವು ಅದಕ್ಕೆ ಉತ್ತರನ ಕೊಡಬೇಕು.
ಅಲ್ಲ, ಈಗ ಈಗ
ಈಗ ಈಗ ನೀವು ಕಂಪ್ಲೇಂಟ್ ದೂರನ್ನ ಕೊಟ್ಟಿದ್ದೀರಿ ಅಂದ್ರೆ ಕಾನೂನಿನ ಮೊರೆ ಹೋಗ್ತೀರಾ ಅಂತ ಹೇಳಿದ್ರಿ. ಈಗ ನೀವು ಕಾನೂನಿನ ಮೊರೆ ಹೋಗಿದ್ದೀರಾ, ಈಗ ಆರೋಪ ಮಾಡಿದ್ಕೆ ಅವರು ದಾಖಲಾತಿಗಳು ಕೊಡಬೇಕು ಅಥವಾ ಅವರ ಉತ್ತರಗಳು ಹೇಗೆ ಅನ್ನುವಂಥದ್ದು?
ಈಗ ಸಂವಿಧಾನದಲ್ಲಿ ಒಂದು ನಾಲ್ಕನೇ ಅಂಗ ಅಂತ ಬಂದ್ರೆ ನಮ್ಮ ಮಾಧ್ಯಮ ಅಂತ ಹೇಳ್ತೀವಿ. ಎಷ್ಟೋ ವಿಚಾರಗಳಿಗೆ ಎಲ್ಲೆಲ್ಲೋ ಸಿಗದೇ ಇರುವಂತ ನ್ಯಾಯ ಮಾಧ್ಯಮಗಳು ಸಿಕ್ಕಿದೆ. ಅದೇ ಮಾಧ್ಯಮಗಳನ್ನ ಕೇಳ್ತೀನಿ, ನಿಮ್ಮ ಮುಂದೆ ಒಬ್ಬ ಬಂದು ಅಲಿಗೇಷನ್ ಮಾಡ್ದ, ನೀವು ಅದನ್ನ ಆರೋಪ ಮಾಡ್ತಿದ್ದಾನೆ ಅಂತ ಪ್ರಸಾರ ಮಾಡಿದಿರಿ, ಅವನು ಪ್ರೂವ್ ಮಾಡ್ತಿಲ್ಲ. ಈಗ ನೀವು ಏನ್ ಮಾಡ್ತೀರಿ? ರಿಪೀಟ್, ನಿಮ್ಮ ನಿಲುವೇನು ಅಂತ ನಾನು ನಿಮ್ಮನ್ನೇ ಪ್ರಶ್ನೆ ಮಾಡ್ತೀನಿ. ನಿಮ್ಮ ನಿಲುವೇನು? ನೀವೇನ್ ಕ್ರಮ ತೆಗೆದುಕೊಳ್ಬೋದು? ಮತ್ತೆ ಕರೆಸ್ತೀರಾ ಆತನನ್ನ, ಅಥವಾ ಆತ ಹೇಳಿದ್ದು ಸುಳ್ಳು ಅಂತ ಪ್ರಸಾರ ಮಾಡ್ತೀರಾ?
ಅಲ್ಲ, ಮಾಧ್ಯಮದಲ್ಲಿ ಕ್ರಮ ತೆಗೆದುಕೊಳ್ಳುವಂತಹ ವ್ಯವಸ್ಥೆಗಳು ಇರಲ್ಲ.
ಕ್ರಮ ಮೀನ್ಸ್ ಎಲ್ಲ ಕ್ರಮ ಮೀನ್ಸ್ ನಿಮ್ಮ ಹೇಳಿಕೆ ಏನಿರುತ್ತೆ ಅಂತ
ಅಲ್ಲಲ್ಲ, ಅದಕ್ಕೆ ಈಗ ಸುಮಂತ್ ಅವರು ಬಂದಾಗ ಸುಮಂತ್ ಒಂದು ದಾಖಲಾತಿಗಳು ಕೊಡ್ತಾರಾ ಅಥವಾ ಏನ್ ಹೇಳ್ತಾರೆ, ಆ ಅನಂತರದಲ್ಲಿ ಚರ್ಚೆ ಆಗುತ್ತೆ.
ಅಲ್ಲ, ಕ್ರಮ ಮೀನ್ಸ್ ನಿಮ್ಮ ನಿಲುವೇನು ನೆಕ್ಸ್ಟ್? ಯಾರೋ ಒಬ್ಬನ ಸುಮ್ಮನೆ ಬಂದು ಅಲಿಗೇಷನ್ ಮಾಡ್ದಂತ ಕೂರಿಸ್ಕೊಂಡು ಅಪಪ್ರಚಾರ ಮಾಡ್ಬಿಟ್ವಾ ಅಂತ ನಿಮ್ಗೆ ಅನಿಸುತ್ತಾ? ಅಥವಾ ಮತ್ತೆ ಆತನನ್ನ ಕರೆಸ್ತೀವಿ, ಅಥವಾ ನೀವು ಮುಖಾಮುಖಿಯಾಗಿ ಬನ್ನಿ ಇಬ್ರು ಅಂತ ವೇದಿಕೆ ಕೊಡ್ತೀರಾ? ಏನ್ ಮಾಡ್ತೀರಾ ಅಂತ ಮಾಧ್ಯಮದವ್ರನ್ನ ಕೇಳ್ತಾ ಇದ್ದೀನಿ.
ಅಲ್ಲ, ಈ ಅಲಿಗೇಷನ್ ನಂತರದಲ್ಲಿ Chandan Gowda ಅವರಿಗೆ ಮಾಧ್ಯಮದಲ್ಲಿ ಬೇಸರ ಆಗಿದ್ಯಾ ಹೇಗೆ?
ಬೇಸರ ಅಂತೇನಿಲ್ಲ, ಈಗ ಮಾತು ಬರ್ತಿಲ್ಲ ನನಗೆ. ಅದೇ ಹೇಳಿದ್ನಲ್ಲ, ಭಗವಂತ ಇರ್ತಾನೆ ಸತ್ಯ ಜೊತೆಗೆ ಅಂತ. ಇವ್ರು ಏನೇ ಅಪಪ್ರಚಾರ ಮಾಡಕ್ ನಿಂತ್ಕೊಳ್ಳಿ, ಇವ್ರು ಏನೇ ತುಳಿಯೋದಕ್ಕೆ ನಿಂತ್ಕೊಳ್ಳಿ, ಕಾಯೋಕೆ ಅಂತ ಒಬ್ಬ ಮೇಲೆ ದೇವ್ರವನೇ. ಯಾರ್ಯಾರು ನನ್ನ ಬಗ್ಗೆ ಮೊದಲ ದಿನ ವಿಡಿಯೋ ಮಾಡಿದ್ರಲ್ಲ, ಅವತ್ತು ನನಗೆ ಅವರ ಚಾನಲ್ಗಳಲ್ಲಿ ನೆಗೆಟಿವ್ ಕಮೆಂಟ್ಸ್ ಬರ್ತಿತ್ತು, ಇವನು ಆ ಮಗ ಈ ಮಗ ಹೌದು ಇವ್ನು ಮಾಡಿರ್ತಾನೆ ಅಂತ. ಯಾವಾಗ ನಾನು ಪ್ರೂವ್ ಮಾಡಿ ಇವ್ರಿಗೆ ಅವಕಾಶ ಕೊಟ್ಟರು ಇವ್ರು ಪ್ರೂವ್ ಮಾಡೋಕ್ಕಾಗಿಲ್ವಲ್ಲ, ರಿಪೀಟ್ ಆಗಿದೆ. ಅದು ಕರ್ಮ ಅಂತಾರೆ ಅದನ್ನ. ಆ ಕರ್ಮ ಇವಾಗ ಕಾಡ್ತೈತೆ ಅವ್ರನ್ನ, ಕಾಣಿಸ್ತಿಲ್ಲ, ಕಾಡ್ತೈತೆ ಅವ್ರಿಗೆ, ಅನುಭವಿಸ್ತಾರೆ ಸರ್.
ಎಲ್ಲಾ ಮಾಧ್ಯಮಗಳನ್ನು ಒಂದೇ ತಕ್ಕಡಿಯಲ್ಲಿ ತೂಗ್ತೀರಾ ಹಾಗಾದ್ರೆ?
ಇಲ್ಲ ಇಲ್ಲ, ಎಲ್ಲ ಮಾಧ್ಯಮಗಳನ್ನು ಒಂದೇ ತಗಡಿಲಿ ತಗೊಳ್ಳಲ್ಲ. ಕೆಲವು ಮಾಧ್ಯಮಗಳನ್ನು ಹೇಳಿದಂತಂದ್ರೆ ಆತ ಬಂದು ನಮ್ಗೆ ರಿಯಾಕ್ಷನ್ ಕೊಟ್ಟಿದ್ದಾನೆ, ನಿಮಗೂ ಕೂಡ ಒಂದು ವೇದಿಕೆ ಕೊಡ್ತೀವಿ, ಒಂದ್ ಸೈಡ್ ಹೋಗಲ್ಲ ನಾವು, ನೀವು ಮಾತಾಡ್ಬೋದು ಅಂತ ಹೇಳಿದ್ರು. ಮೊದಲು ಇಂಟರ್ವ್ಯೂ ಮಾಡ್ತಾರಲ್ಲ ಒಬ್ಬ ವ್ಯಕ್ತಿ, ಅವ್ರು ಅವತ್ತು ಇದೇ ಅದೇ ನಿಲುವು ತಗೊಂಡಿದ್ದಿದ್ರೆ ಅವತ್ತು ಇದೆಲ್ಲ ಇಷ್ಟು ದೊಡ್ಡ ಮಟ್ಟಕ್ಕೆ ಆಗ್ತಿರ್ಲಿಲ್ಲ. ಆ ವ್ಯಕ್ತಿಯ ಇಂಟರ್ವ್ಯೂ ಅಂದ್ರೆ ಇದಿಷ್ಟೆಲ್ಲ ಆರಂಭ ಆಗಿದ್ದು. ಆ ವ್ಯಕ್ತಿ ಸಮಾಜಕ್ಕೆ ಯಾವ ರೀತಿ ಮುಖ ಎತ್ಕೊ ಓಡಾಡ್ತಾರೆ, ಸಮಾಜಕ್ಕೆ ಯಾವ ರೀತಿ ಸ್ಪಷ್ಟನೆ ಕೊಡ್ತಾರೆ ನೆಕ್ಸ್ಟ್, ಅಥವಾ ಯಾರೇ ನಾಳೆ ದಿನ ಬಂದ್ರು ಅದೇ ವ್ಯಕ್ತಿನ ನಾಳೆ ಯಾರಾದ್ರೂ ಒಬ್ಬ ಬಂದು ಇವನು ಕೆಟ್ಟವನು, ಇವನು ಸರಿ ಇಲ್ಲ ಅಂತಂದ್ರು ಅವನು ಸಂದರ್ಶನ ಮಾಡಿ ಅಪ್ಲೋಡ್ ಮಾಡ್ಕೊಳ್ತಾರೆ ವ್ಯಕ್ತಿ. ನೀವೇ ಕೇಳಬೇಕು ಜನ.
Okay, thank you. ಇದಿಷ್ಟು Chandan Gowda ಅವರು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.